ಲೋಕಸಭೆ ದಿಗ್ವಿಜಯಕ್ಕೆ ಬಿಜೆಪಿ ಸಮರ ತಾಲೀಮು. ದೇಶದಲ್ಲಿ ಕಾಂಗ್ರೆಸ್ ವರ್ಚಸ್ಸನ್ನ ಕುಗ್ಗಿಸೋದಕ್ಕೆ ಬಿಜೆಪಿ ತಂತ್ರವನ್ನ ರೂಪಿಸಿದೆ. ಲೋಕಸಭಾ ಕದನಕ್ಕೆ ಫೀಲ್ಡ್ಗಿಳಿದ ಕೇಸರಿ ಪಾಳೆಯ. ಇವತ್ತಿನಿಂದ ಎರಡು ದಿನಗಳ ಕಾಲ ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆ ನಡೆಯುತ್ತೆ. ದೆಹಲಿಯ ಭಾರತ್ ಮಂಟಪದಲ್ಲಿ ಹೈ ವೋಲ್ಟೇಜ್ ಕಾರ್ಯಕಾರಿಣಿ ಸಭೆ. ಅಮಿತ್ ಶಾ, ಜೆ ಪಿ ನಡ್ಡಾ, ರಾಜನಾಥ್ ಸಿಂಗ್ ಸೇರಿ ಹಲವರು ಈ ಸಭೆಯಲ್ಲಿ ಭಾಗಿಯಾಗ್ತಾರೆ. ನಾಳೆ ಕಾರ್ಯಕಾರಿಣಿಯನ್ನ ಉದ್ದೇಶಿಸಿ ಪ್ರಧಾನಿ ಮೋದಿ ಮಾತುಗಳನ್ನಾಡ್ತಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಹಾಯುದ್ಧಕ್ಕೆ ನಾನೂರು ಕ್ಷೇತ್ರ ಗೆಲ್ಲೋದಕ್ಕೆ ಬ್ಲೂ ಪ್ರಿಂಟ್ ಅನ್ನ ನೀಡಲಿದ್ದಾರೆ. ವಿವಿಧ ರಾಜ್ಯಗಳಿಂದ ಒಟ್ಟು ಹನ್ನೆರಡು ಸಾವಿರ ಕೇಸರಿ ನಾಯಕರಿಗೆ ಆಹ್ವಾನ ಬಂದಿದೆ. ಬಿಜೆಪಿಯ ಸಂಸದರು, ಶಾಸಕರು, ಸಚಿವರು, ಮಾಜಿ ಸಿಎಂಗಳು ಸಹ ಭಾಗಿಯಾಗ್ತಾರೆ ಈ ಕಾರ್ಯಕಾರಿಣಿ ಸಭೆಯಲ್ಲಿ. ಇವತ್ತಿನಿಂದ ಎರಡು ದಿನ ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆ ನಡೆಯುತ್ತೆ. ನಾಳೆ ಮೋದಿ ಅವರು ಕಾರ್ಯಕಾರಿಣಿಯನ್ನ ಉದ್ದೇಶಿಸಿ ಮಾತನಾಡ್ತಾರೆ. ದೆಹಲಿ ಕಾರ್ಯಕಾರಿಣಿಯಲ್ಲಿ ದಕ್ಷಿಣ ಭಾರತವೇ ಟಾರ್ಗೆಟ್. ಈ ಬಾರಿ ದಕ್ಷಿಣ ಭಾರತದಲ್ಲಿ ಹೆಚ್ಚು ಸ್ಥಾನ ಗೆಲ್ಲೋದಕ್ಕೆ ರಣತಂತ್ರವನ್ನ ರೂಪಿಸಲಾಗ್ತಾ ಇದೆ ದೆಹಲಿ ಮಟ್ಟದಲ್ಲಿ. ಈ ಬಾರಿ ದಕ್ಷಿಣ ಭಾರತವೇ ಟಾರ್ಗೆಟ್ ಆಗಿದೆ. ಕರ್ನಾಟಕದಿಂದ ಐನೂರ ಮೂವತ್ತು ಮಂದಿಗೆ ಈಗಾಗಲೇ ಹೈಕಮಾಂಡ್ ಆಹ್ವಾನ ಕೊಟ್ಟಿದೆ. ಯಡಿಯೂರಪ್ಪ, ವಿಜಯೇಂದ್ರ, ಅಶೋಕ್, ಬೊಮ್ಮಾಯಿ, ಶೆಟ್ಟರ್, ಈಶ್ವರಪ್ಪ, ಅಶ್ವಥ್ ನಾರಾಯಣ್ ಸೇರಿ ಹಲವರು ಈ ಕಾರ್ಯಕಾರಿಣಿಯಲ್ಲಿ ಭಾಗಿಯಾಗ್ತಿದ್ದಾರೆ. ಲೋಕಸಭಾ ಚುನಾವಣೆ ಬಗ್ಗೆ ಪಾಠ ಮಾಡಲಿದ್ದಾರೆ ಮೋದಿ. ನಾಳೆ ಮೋದಿ ಎಲ್ಲರನ್ನೂ ಸಹ ಉದ್ದೇಶಿಸಿ, ಅಂದ್ರೆ ಕಾರ್ಯಕಾರಿಣಿ ಸಭೆಯಲ್ಲಿರುವಂತಹ ಸಚಿವರು, ಶಾಸಕರುಗಳು ಎಲ್ಲರನ್ನೂ ಸಹ ಉದ್ದೇಶಿಸಿ ಮಾತುಗಳನ್ನಾಡ್ತಾರೆ. ಅದು ಸಾಕಷ್ಟು ಮಹತ್ವವನ್ನ ಪಡೆದುಕೊಳ್ಳುತ್ತೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜು, ಎರಡು ದಿನ ದೆಹಲಿಯಲ್ಲಿ ಕಾರ್ಯಕಾರಿಣಿ ಸಭೆ ನಡೆಸಲಾಗ್ತಾ ಇದೆ ಬಿಜೆಪಿಯಿಂದ, ಸಾಕಷ್ಟು ಮಹತ್ವ ಪಡೆದುಕೊಳ್ಳುತ್ತೆ ಅಂತ ಕಾಣಿಸುತ್ತೆ. ಯಾಕಂದ್ರೆ ಲೋಕಸಭೆ ಚುನಾವಣೆ ನಿಟ್ಟಿನಲ್ಲಿ ಏನೆಲ್ಲ ಅಜೆಂಡಾಗಳಿದೆ, ಜೊತೆಗೆ ಮೋದಿ ಅವರ ಭಾಷಣದ ಮೇಲೆ ಸಹ ಸಾಕಷ್ಟು ಕುತೂಹಲ ಇದೆ. ಸದ್ಯಕ್ಕೆ ಏನೆಲ್ಲ ಅಪ್ಡೇಟ್ ಸಿಗ್ತಾ ಇದೆ?
ಆ ಪ್ರಗತಿ, ಇವತ್ತು ಮಧ್ಯಾಹ್ನ ಮೂರು ಗಂಟೆಗೆ ಮೂರು ಮೂರುವರೆಗೆ ಆ, ಮೊದಲ ಸೆಷನ್ ಶುರುವಾಗುತ್ತೆ. ಮೊದಲಿಗೆ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂತಹ ಜೆ ಪಿ ನಡ್ಡಾ ಅವರು ಈ ಸೆಷನ್ ಅನ್ನ ಉದ್ಘಾಟಿಸಿ ನಂತರ ಮಾತನಾಡ್ತಾರೆ. ಅವರು ಅವರು ಮೊದಲ ಹಂತದಲ್ಲಿ ಸಂಘಟನೆ ಮತ್ತೆ ಪಕ್ಷದ ಕುರಿತಾಗಿ ಮಾತನಾಡ್ತಾರೆ. ಏನೆಲ್ಲ ಮಾಡಿದೆ, ಏನೆಲ್ಲ ಮಾಡ್ಬೇಕಾಗಿದೆ ಅನ್ನುವಂಥದ್ನ ಆ, ಮನವರಿಕೆ ಮಾಡಿಕೊಡ್ತಾರೆ ನೆರೆದಿರುವಂತಹ ಕಾರ್ಯಕರ್ತರಿಗೆ, ಮುಖಂಡರಿಗೆ, ಶಾಸಕರಿಗೆ, ಸಂಸದರಿಗೆ, ಕೇಂದ್ರ ಸಚಿವರುಗಳಿಗೆ ಎಲ್ಲರಿಗೂ ಕೂಡ ಮನವರಿಕೆ ಮಾಡ್ಕೊಡ್ತಾರೆ. ಅಂದ್ರೆ ಒಂದು ಬ್ರಾಡ್ ಲೈನ್ ಅನ್ನ ಹೇಳ್ತಾರೆ, ಔಟ್ಲೈನ್ ಹೇಗಿರಬಹುದು ಅನ್ನುವಂಥದ್ದು, ನೀವು ಹೇಗೆ ಆ ಕ್ಷೇತ್ರದಲ್ಲಿ ಹೇಗೆ ತಯಾರಿ ಆಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಹುರಿದುಂಬಿಸುವಂತಹ ಕೆಲಸ ಆಗುತ್ತೆ. ಇದರ ಜೊತೆಗೆ ಅಮಿತ್ ಶಾ ಅವರು, ರಾಜನಾಥ್ ಸಿಂಗ್ ಅವರು ಕೂಡ ಮಾತನಾಡ್ತಾರೆ. ಅವರು ಕೂಡ ಒಂದಷ್ಟು ಮಾಹಿತಿಗಳನ್ನ ಚುನಾವಣೆ ಕುರಿತಾಗಿ ಹಂಚಿಕೊಳ್ಳುವಂತ ಕೆಲಸ ಆಗುತ್ತೆ. ಅದು ಇವತ್ತು ಹೆಚ್ಚು ಕಡಿಮೆ ಇವತ್ತು ಮೂರು ಮೂರುವರೆಯಿಂದ ಶುರುವಾಗಿ ಎಂಟೂವರೆ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಮೊದಲ ದಿನದ ಸೆಷನ್ ಮುಗಿಯುತ್ತೆ. ಈ ಸೆಷನ್ ನಲ್ಲಿ ಸುಮಾರು ಈ ಸೆಷನ್ಗೆ ಸುಮಾರು ಹನ್ನೆರಡು ಸಾವಿರ ಮಂದಿಯನ್ನ ಆಹ್ವಾನ ಮಾಡಿರುವಂತದ್ದು. ಅಂದ್ರೆ ಆ ಪಕ್ಷದ ಸಂಘಟನೆಯ ವಿಚಾರಗಳನ್ನ ಮತ್ತೆ ಕೇಂದ್ರ ಸರ್ಕಾರ ಕೈಗೊಂಡಿರುವಂತಹ ಯೋಜನೆಗಳನ್ನ ಜನರಿಗೆ ಯಾವ ರೀತಿಯಲ್ಲಿ ತಲುಪಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಏನೆಲ್ಲ ಬ್ಲೂ ಪ್ರಿಂಟ್ ಅನ್ನ ರೆಡಿ ಮಾಡ್ಕೊಂಡಿದೆ, ಆ ಬ್ಲೂ ಪ್ರಿಂಟ್ ಇವತ್ತು ಮತ್ತೆ ನಾಳೆ ಚರ್ಚೆ ಆಗುತ್ತೆ. ಅದು ಇಲ್ಲಿಗೆ ಬಂದಂತಹ ಮುಖಂಡರ ಕೈಗೆ ಇಡ್ತಾರೆ, ಇವರು ತೆಗೆದುಕೊಂಡು ಹೋಗಿ ಮತದಾರರಿಗೆ ತಲುಪಿಸುವಂತಹ ಕೆಲಸ ಆಗ್ತಾ ಇದೆ. ಆದ್ರೆ ಈ ಬಾರಿ ವಿಶೇಷ ಏನಪ್ಪಾ ಅಂತ ಅಂದ್ರೆ ಬಹಳಷ್ಟು ಜನ ಅಂದ್ರೆ ಸಾವಿರಾರು ಸಂಖ್ಯೆಯಲ್ಲಿ ಆಹ್ವಾನಿತರು ಇರುವಂತದ್ದು. ಅಂದ್ರೆ ನೇರವಾಗಿ ಪ್ರಧಾನಿ ಮೋದಿಗಳು ಕೂಡ ಮೋದಿಯವರು ಕೂಡ ಅವರಿಗೆ ಹೇಳುವಂತ ಪ್ರಯತ್ನ ಆಗುತ್ತೆ. ಅಂದ್ರೆ ಈ ರಾಜ್ಯ ರಾಷ್ಟ್ರೀಯ ಘಟಕದಿಂದ ನಡ್ಡಾ ಅವರು ಏನ್ ಹೇಳ್ತಾರೆ ಅದನ್ನ ಹೊರತಾಗಿ ಕೇಂದ್ರ ಸರ್ಕಾರ ಮಾಡಿರುವಂತ ಕೆಲಸಗಳೇನು, ನಮ್ಮ ವರ್ಚಸ್ಸನ್ನ ಹೇಗೆ ಬಳಸ್ಕೋಬೇಕು, ಮತ್ತೆ ರಾಜಕೀಯ ತಂತ್ರಗಾರಿಕೆ ಹೇಗಿರಬೇಕು ಅನ್ನುವಂಥದ್ರ ಬಗ್ಗೆ ಒಂದು ಜನರಲ್ ಔಟ್ಲೈನ್ ಅನ್ನ ಕೊಡುವಂತಹ ಪ್ರಯತ್ನ ಆಗುತ್ತೆ. ಮತ್ತೆ ಕೇಡರನ್ನ ಹುರಿದುಂಬಿಸುವಂತದ್ದು ಬಹಳ ಮುಖ್ಯ ಅನ್ನುವಂಥದ್ದು. ಈ ಕಲೆಯನ್ನ ಬಿಜೆಪಿ ಕಳೆದ ಎರಡು ಚುನಾವಣೆಗಳಿಂದಲೂ ಕೂಡ ಮಾಡ್ಕೊಂಡೇ ಬರ್ತಾ ಇದೆ. ಕಳೆದ ಬಾರಿಯ ಸಾರ್ವತ್ರಿಕ ಚುನಾವಣೆ ಹತ್ತೊಂಬತ್ತರದ್ದು ಇರ್ಬೋದು, ಆದ್ರೆ ಹಿಂದೆ ನಡೆದಂತ ಹದ್ನಾಲ್ಕರ ಚುನಾವಣೆ ಇರ್ಬೋದು. ಆ ಎರಡೂ ಸಂದರ್ಭದಲ್ಲಿ ಸಾರ್ವತ್ರಿಕ ಚುನಾವಣೆಗೆ ಹೋಗುವ ಮುಂಚೆ ಇಂಥದ್ದೊಂದು ರಾಷ್ಟ್ರೀಯ ಮಹಾ ಅಧಿವೇಶನವನ್ನ ಮಾಡ್ತಾ ಇರುವ ಮಾಡಿ ಅವರಿಗೆ ಉರಿದುಂಬಿಸಿ, ಸಂಘಟಕರಿಗೆ ಅಥವಾ ಫೀಲ್ಡ್ ಅಲ್ಲಿ ಇರೋರಿಗೆ ಉರಿದುಂಬಿಸಿ ಅವರನ್ನ ಪುನಃ ಚುನಾವಣಾ ಅಖಾಡಕ್ಕೆ ಇಳಿಸುವಂತ ಕೆಲಸ ಆಗ್ತಾ ಇದೆ. ಸೊ ಇವತ್ ಈ ಬಾರಿ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಆಹ್ವಾನ ನೀಡಿರುವಂತದ್ದು ಬಹಳಷ್ಟು ಇನ್ನಷ್ಟು ಜನರಿಗೆ ಹತ್ರ ಆಗಬಹುದು ಅನ್ನುವಂತ ನಿಟ್ಟಿನಲ್ಲಿ ಮಾಡಿರುವಂತ ಕೆಲಸ ಅಂತ ಬಿಜೆಪಿ ಬಿಜೆಪಿಯ ಉನ್ನತ ಮೂಲಗಳು ಹೇಳ್ತಾ ಇದ್ದಾವೆ. ಪ್ರಗತಿ.
Thank you ಮಂಜು ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.